ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸರಿಯಾದ ಅಳತೆಯಲ್ಲಿ ಸರಿಯಾದ ಮೆಜರ್ಮೆಂಟಲ್ಲಿ ಮಾಡಿ ಯಾವ ಥರ ಮನೆಯಲ್ಲೇ ಇರುವಂಥ ಪದಾರ್ಥನ ಬಳಸ್ಕೊಂಡು ಯಾವ ಥರ ಕೇಕ್ ಮಾಡೋದಂತ ನೋಡ್ಕೊಳ್ಳುವ. ಇನ್ನೇನು ಹೊಸ ವರ್ಷ ಬರ್ತಾಯಿದೆ, ಹೊರಗಡೆಯಿಂದ ತರೋಕ್ಕಿಂತ ಮಕ್ಕಳಿಗೆ ನಾವೇ ಮನೆಯಲ್ಲಿ ಮಾಡಿಕೊಟ್ರೆ ಒಳ್ಳೆಯದು. ಈಗ ಒಂದು ಕೇಕ್ ಟಿನ್ ತೊಗೊಂಡಿದ್ದೀನಿ. ಕೇಕ್ ಟಿನ್ ತೊಗೊಂಡು ಇದಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ನೀವು ಇದೇ ಥರ ಟಿನ್ ಇದ್ರೆ ತೊಗೋಬೋದು, ಇಲ್ಲಾಂದರೆ ಮನೆಯಲ್ಲಿರುವಂಥ ಅಲ್ಯೂಮಿನಿಯಂ ಪಾತ್ರೆ, ಟಿಪ್ಪಿನ್ನು ಯಾವುದಾದ್ರೂ ಇದ್ದರೆ ಅದನ್ನು ಕೂಡ ತೊಗೊಂಡು ಮಾಡ್ಕೊಳ್ಬೋದು. ಇದು ಇದೇ ಥರ ಬೇಕಂತ ಏನಿಲ್ಲ ಕೇಕಿಗೆ ಮಾಡಲಿಕ್ಕೆ. ಈಗ ಇದಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ನಲ್ಲ, ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಸುತ್ತಲೇ ಎಲ್ಲ ಸವರ್ಕೊಳ್ಬೇಕು. ಮೈದಾ ಹಿಟ್ಟು ಇದಕ್ಕೆ ಅಂಟು ಥರ ಸವರ್ಕೊಳ್ಬೇಕು. ಸುತ್ತಲೇ ಆಯಿತು, ತಳಕ್ಕಾಯಿತು, ಅಷ್ಟು ಕರೆಕ್ಟಾಗಿ ಸವರ್ಕೊಂಡ್ರೆ ಅಂದ್ರೆ ಕೇಕ್ ಚೆನ್ನಾಗಿ ಎದ್ದು ಬರ್ತೈತಿ, ಅಂಟ್ಕೊಳ್ಳೋದಿಲ್ಲ. ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಎಲ್ಲ ಅಂಟ್ತಾ ಇರ್ಬೇಕು ಅದಕ್ಕೆ. ಈಗ ಇದಕ್ಕೆ ಒಂದು ಬೇಕಿಂಗ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೇಕಿಂಗ್ ಪೇಪರ್ ಇಲ್ಲಾಂದರೆ ಈ ಥರ ಮೈದಾ ಹಿಟ್ಟನ್ನ ರೋಡ್ ಮಾಡಿಕೊಂಡು ಸವರ್ಕೊಂಡ್ಬಿಟ್ರೆ ಸಾಕಾಗ್ತದೆ, ಇದೇ ಬೇಕಂತ ಏನಿಲ್ಲ. ಈಗ ಇದು ರೆಡಿ ಆಯಿತು. ಕೇಕ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈಗ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಳ್ತೀನಿ. ಒಂದು ಕಪ್ ಮೈದಾ ಹಿಟ್ಟು, ಈ ಕಪ್ಪಲ್ಲಿ ಒಂದು ಕಪ್ ಮೈದಾ ಹಿಟ್ಟಿಗೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆನ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಮೊಸರು ತೊಗೊಂಡಿದ್ದೀನಿ. ಕಾಲು ಕಪ್ನಷ್ಟು ಬೆಣ್ಣೆನ ಕರಗಿಸಿಬಿಟ್ಟು ತೊಗೊಂಡಿದ್ದೀನಿ. ಬೆಣ್ಣೆ ಇಲ್ಲಾಂದರೆ ನೀವು ಎಣ್ಣೆ ಕೂಡ ಹಾಕ್ಕೋಬೋದು. ಎಣ್ಣೆಯಲ್ಲಿ ಸ ಫ್ರೀಡಮ್ ಸನ್ ಬರ್ ಬರ್ತದಲ್ಲ, ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಮೊಟ್ಟೆ ಇದ್ದರೆ ಮೊಟ್ಟೆ ಹಾಕ್ಕೋಬೋದು, ಮೊಟ್ಟೆ ಇಲ್ಲಾಂದರೆ ಈ ಥರ ಮೊಸರು ಹಾಕ್ಕೋಬೋದು. ಈಗ ಒಂದು ಅರ್ಧ ತೊಗೊಂಡಿರೋಂಥ ಅರ್ಧ ಕಪ್ ಮೊಸರು ಹಾಕ್ಕೋತಾ ಇದ್ದೀನಿ. ಕಾಲು ಕಪ್ನಷ್ಟು ಬೆಣ್ಣೆ ತೊಗೊಂಡಿರೋಂಥದ್ದು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಕರೆಕ್ಟಾಗಿ. ನೋಡಿ, ಇದೆಲ್ಲ ಮಿಕ್ಸಾಗಿ ಕ್ರೀಮ್ ಥರ ಬರಬೇಕು. ಅಲ್ಲಿವರೆಗೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರಿನ ಗಂಟು ಅದೆಲ್ಲ ಒಡೆಯೋ ತನಕ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿರಿ, ಎಲ್ಲ ಮಿಕ್ಸ್ ಮಾಡಾಯಿತು. ಈಗ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡಿನಿ. ನೀವು ಮೈದಾ ಹಿಟ್ಟು ಬೇಡ ಅಂದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಬೋದು, ಅದು ಕೂಡ ಚೆನ್ನಾಗಿ ಬರ್ತೈತೆ. ಈಗ ಇದನ್ನು ಜರಡಿ ಮಾಡ್ಕೊಳ್ಳುವ. ತೊಗೊಂಡಿರುವಂಥ ಎಲ್ಲ ಸಾಮಾನು ಜರಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಒಂದು ಎರಡು ಏಲಕ್ಕಿ ತೊಗೊಂಡು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ ಫ್ಲೇವರು. ನೀವು ವೆನಿಲಾ ಎಸೆನ್ಸ್ ಇತ್ತಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಇದು ಮೇನ್ ಬೇಕು ಕೇಕಿಗೆ. ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಬರ್ತದೆ ಕೇಕ್ ಸಾಫ್ಟಾಗಿ. ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕೋದ್ರಿಂದ ಕೇಕು ಸಾಫ್ಟಾಗಿ ಬರ್ತೈತಿ. ಹಾಗಾಗಿ ಹಾಕ್ಕೊಂಡು ಒಂದು ಸಲ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಕಪ್ನಷ್ಟು ಹಾಲು ತೊಗೊಂಡೀನಿ. ಬೇಕಿದ್ದರೆ ಸೇರಿಸ್ತಾ ಸೇರಿಸ್ತಾ ಕಲಿಸ್ತಾ ಹೋಗಬೇಕು. ನೋಡಿ, ಕಲಸಿ ಆದಮೇಲೆ ಇಷ್ಟು ಗಟ್ಟಿ ಆಯಿತು. ಈಗ ಅರ್ಧ ಕಪ್ನಷ್ಟು ಹಾಲು ತೊಗೊಂಡಿದ್ದೀನಿ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಕಲಿಸ್ತಾ ಹೋಗಿ, ಒಂದೇ ಸಲ ಸೇರಿಸ್ಬೇಡಿ ಹಾಲು.
ಒಂದೇ ಡೈರೆಕ್ಷನಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಟ್ ಹೊಡೆದು ಹೊಡೆದು ಸುತ್ತಲೇ ತೊಗೊಂಡು ಬರೋದು, ಈ ಥರ ಕಟ್ ಹೊಡಿಯೋದು ಮಾಡಿದರೆ ಕರೆಕ್ಟ್ ಆಗ್ತದೆ. ಕಲಸು ಹಿಟ್ಟು ಬೇಕಾಗ್ತದೆ, ಇನ್ನೊಂದಿಷ್ಟು ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ತೆಗೆದಿಡ್ತಿದ್ದೀನಿ, ನೋಡಿಕೊಂಡು ಹಾಕೊಳ್ಳಿ. ತೊಗೊಂಡಿರೋಂಥ ಹಾಲು ಅರ್ಧ ಕಪ್ ಹಾಲನ್ನು ಹಿಡಿಸಿದೆ. ಎಲ್ಲವನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದಾಗೆ ಕಲಸಬೇಕು. ನೋಡಿ, ಈ ಹದ ಇರಬೇಕು ಕೇಕ್ ಬ್ಯಾಟ್ರ್. ಇದು ಕರೆಕ್ಟ್ ಹದ. ಇದಕ್ಕಿಂತ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ, ಇದಕ್ಕಿಂತ ತಿಳು ಮಾಡೋಕ್ಕೂ ಹೋಗಬೇಡಿ, ಕೇಕ್ ಚೆನ್ನಾಗಿ ಬರೋಂಗಿಲ್ಲ. ಈಗ ತೊಗೊಂಡಿರುವಂಥ ಟ್ರೇಗೆ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಾಕ್ಕೊಂಡು ಒಂದು ಸಲ ಟ್ಯಾಪ್ ಮಾಡಿ ನೆಲಕ್ಕೆ ತಟ್ಟಿ ಒಲೆ ಮೇಲೆ ಇಟ್ಟರೆ ಆಯಿತು. ಎಲ್ಲ ಆಯಿತು. ಹಾಕಿ ಈ ಥರ ನೆಲಕ್ಕೆ ಒಂದು ಎರಡು ಸಲ ಟ್ಯಾಪ್ ಮಾಡಿದರೆ ಕರೆಕ್ಟಾಗಿ ಎಲ್ಲಾದರೂ ಏರ್ ಬಬಲ್ಸ್ ಹಿಡಿದಿದ್ರೆ ಹೋಗ್ತದೆ. ನೋಡಿ, ಮುಂಚೆನೇ ಒಂದು ಹತ್ತು ನಿಮಿಷ ಮೊದಲೇ ಸ್ಲೋ ಗ್ಯಾಸಲ್ಲಿಟ್ಟು ಇದನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು. ಇದರಲ್ಲಿ ತಳದಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ಅದಕ್ಕೆ ಮಧ್ಯದಲ್ಲಿ ಉಪ್ಪು ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಮುಂಚೆನೇ ಹೀಟ್ ಮಾಡ್ಕೊಂಡ್ಬಿಡ್ಬೇಕು ಅದನ್ನು. ಕೇಕ್ ಮಾಡೋಕ್ಕಿಂತ ಮೊದಲು, ರೆಡಿ ಮಾಡೋಕ್ಕಿಂತ ಮೊದಲೇ ಹೀಟ್ ಮಾಡ್ಕೊಂಡಿವಿ ಅಂದರೆ ಕರೆಕ್ಟಾಗಿ ಹೀಟ್ ಆಗ್ತದೆ. ಆಮೇಲೆ ಇಟ್ಟರು ಕೂಡ ಸರಳವಾಗಿ ಬೇಗನೆ ಆಗ್ತದೆ ನಮಗೆ. ಈಗ ಕೇಕ್ ಟಿನ್ ಇಟ್ಟಿದ್ದೀನಿ, ಅದ್ರ ಮೇಲೆ ಇಟ್ಟು ಮೇಲೆ ಮುಚ್ಚಳ ಮುಚ್ಚಿ ಈ ಥರ ಹೋಲ್ ಇರ್ತದಲ್ಲ, ಹೋಲಿಗೆ ಒಂದು ಹಾಳೆ ತುರುಕಿಬಿಟ್ಟಿದ್ದೀನಿ. ಹಾಳೆ ತುರುಕಿ ನೋಡಿ, ಈ ಥರ ಹೋಲ್ ಇರ್ತದಲ್ಲ, ಹೋಲಿಗೆ ಒಂದು ಹಾಳೆ ತುರುಕಿದ್ದೀನಿ. ತುರುಕಿಬಿಟ್ಟು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಬಿಟ್ಟು ಸ್ಲೋ ಗ್ಯಾಸಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಆಮೇಲೆ ನೋಡುವ ಮತ್ತೆ. ನೋಡಿರಿ, ಈಗ ಮೂವತ್ತೈದರಿಂದ ನಲ್ವತ್ತು ನಿಮಿಷ ಬಿಟ್ಟಿದ್ದೆ. ನೋಡಿ ಯಾವ ಥರ ಆಗಿದೆ ಕೇಕ್, ಸೂಪರಾಗಿ ಬಂದಿದೆ. ಒಂದು ಸಲ ಕಡ್ಡಿ ಹಾಕಿ ಚೆಕ್ ಮಾಡ್ಕೊಳ್ಳಿ, ಬೆಂದಿದೆ ಇಲ್ಲ ಅಂತ ಗೊತ್ತಾಗಬೇಕು. ನೋಡಿ, ಇನ್ನೂ ಅಂಟ್ತಾ ಇದೆ, ಇನ್ನೂ ಆಗಿಲ್ಲ. ಇನ್ನೊಂದು ಹತ್ತು ನಿಮಿಷ ಮುಚ್ಚಿಟ್ರೆ ಆಗ್ತದೆ. ನೋಡಿ, ಅಂಟ್ತಾ ಇದೆ. ಈಗ ಮೂವತ್ತೈದು ನಿಮಿಷದಿಂದ ನಲ್ವತ್ತು ನಿಮಿಷ ಬಿಟ್ಟಿದ್ದೆ, ಆದರೂ ಸಹ ಆಗಿಲ್ಲ. ಇನ್ನೊಂದು ಐದು ನಿಮಿಷ ಬಿಟ್ಟರೆ ನೋಡು. ನೋಡಿರಿ, ಈಗ ಮತ್ತೊಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಚೆನ್ನಾಗಿ ಯಾವ ಥರ ಬಂದಿದೆ ನೋಡಿ, ಸಾಫ್ಟಾಗಿ ಉಬ್ಬಿ ಕೇಕು. ನೋಡಿ, ಕಡ್ಡಿಗೆ ಚೂರು ಅಂಟ್ತಾ ಇಲ್ಲ. ಆಗಲೇ ಅಂಟ್ತಾ ಇತ್ತು, ಈಗ ಚೂರು ಅಂಟ್ತಾ ಇಲ್ಲ. ಮತ್ತೊಂದು ಹತ್ತು ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ, ಎಲ್ಲ ಕರೆಕ್ಟಾಗಿ ಬೆಂದಿದೆ. ಈಗ ತಳಗಿಳಿಸಿ ತಣ್ಣಗಾಗ್ಲಿಕ್ಕೆ ಬಿಡುವ. ಕಂಪ್ಲೀಟ್ ತಣ್ಣಗಾದ್ಮೇಲೆ ಕಟ್ ಮಾಡ್ಬೇಕು ನೋಡಿ. ಈಗ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ, ಒಂದು ಅರ್ಧ ಗಂಟೆ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ. ಎಲ್ಲ ತಣ್ಣಗಾಗಿದೆ. ಈ ಥರ ಕಂಪ್ಲೀಟ್ ತಣ್ಣಗಾದ್ಮೇಲೆ ಕಟ್ ಮಾಡಿ, ಇಲ್ಲಾಂದರೆ ತುಂಡು ತುಂಡಾಗಿ ಪುಡಿ ಪುಡಿ ಆಗ್ತದೆ ಕೇಕ್, ಚೆನ್ನಾಗಿರಲ್ಲ. ಆರಿದ ಮೇಲೆ ಚಂದ ಬರ್ತದೆ. ಈ ಸೈಡ್ ಎಲ್ಲ ಬಿಡಿಸ್ಕೊಂಬಿಡಿ, ಚಾಕುಲೆ ಬಿಡಿಸ್ಕೊಂಡು ಈಗ ಉಲ್ಟಾ ಹಾಕ್ಕೊಂಬಿಡಿ. ಉಲ್ಟಾ ಹಾಕ್ಕೊಂಡ್ರೆ ಬಿಟ್ಟು ಬರ್ತದೆ. ನೋಡಿ ಯಾವ ಥರ ಬಂದಿದೆ. ಚೂರು ಕೂಡ ಎಲ್ಲಿ ಅಂಟಿಲ್ಲ, ಹೊತ್ತಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಕೇಕ್ ನೋಡಿರಿ. ಇದು ಹಾಳೆಯನ್ನು ತೊಗೊಂಬಿಡಿ, ಪೇಪರನ್ನು. ನೋಡಿ, ಪೇಪರೆಲ್ಲ ಕವರ್ ತೆಗೆದೀನಿ. ನೋಡಿ ಯಾವ ಥರ ಬಂದಿದೆ, ಚೂರು ಹೊತ್ತಿಲ್ಲ, ಏನಿಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿದೆ ಕೇಕ್. ನೋಡಿ, ಹೊರಗಡೆಯಿಂದ ತರೋಕ್ಕಿಂತ ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ಯಾವ ಥರ ಬಂದಿದೆ ಅಂತ. ಸೂಪರ್ ಅಂದರೆ ಸೂಪರಾಗಿ ಬಂದಿದೆ. ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿರಿ, ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಕೂಡ ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿ ಬರ್ತದೆ. ಈಗ ಸ್ವಲ್ಪ ಬಿಸಿ ಉಂಟು ಇನ್ನೂ ಸಹ. ಕಂಪ್ಲೀಟ್ ತಣ್ಣಗಾದ್ಮೇಲೆ ಕಟ್ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ. ನೋಡಿದ್ರಲ್ಲ ಯಾವ ಥರ ಕೇಕ್ ಮಾಡೋದಂತ. ನೀವು ಸಹ ಮನೇಲಿ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ.